ಬಾದಾಮಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಸೋಲಿನ ಭೀತಿಯಲ್ಲಿದ್ರು. ನಾನು ಹಾಗೂ ಚಿನ್ನಮ್ಮಕಟ್ಟಿ ಸೇರಿ ಮೂರು ಸಾವಿರ ವೋಟ್ ಖರೀದಿ ಮಾಡಿದ್ದೆವು ಎಂದು ಮೈಸೂರಿನಲ್ಲಿ ಮಾಜಿ ಸಚಿವ ಸಿಎಂ ಇಬ್ರಾಹಿಂ ಹೇಳಿಕೆಯನ್ನ ನೀಡಿದ್ದಾರೆ. ಬಾದಾಮಿಯಲ್ಲಿ ಸಿದ್ದರಾಮಯ್ಯ ಗೆದ್ದಿದ್ದು ಮತ ಖರೀದಿಯಿಂದ. ಕಳೆದ ಬಾರಿ ಬಾದಾಮಿಗೆ ನಾನೇ ಸಿದ್ದರಾಮಯ್ಯರನ್ನ ಸೇರಿಸಿದ್ದು. ಚಿನ್ನಮ್ಮಕಟ್ಟಿ ಒಪ್ಪದಿದ್ದಾಗ ಅವರ ಪತ್ನಿ ಕಡೆಯಿಂದ ಒಪ್ಪಿಸಿದ್ದೆ. ಸಿದ್ದರಾಮಯ್ಯ ಚಾಮುಂಡೇಶ್ವರಿಯಲ್ಲಿ ಮೂವತ್ತು ಸಾವಿರದಿಂದ ಗೆಲ್ತೀನಿ ಅಂತಿದ್ದ. ಪಕ್ಕದಲ್ಲಿದ್ದ ಮಹದೇವಪ್ಪ ನಲವತ್ತು ಸಾವಿರದಿಂದ ಗೆಲ್ತೀವಿ ಅಂತಿದ್ದ. ಕೌಂಟಿಂಗ್ ದಿನ ಸಿದ್ದರಾಮಯ್ಯ ಸೋಲುವ ಭಯದಲ್ಲಿದ್ದ. ಭಯ ಬೇಡ, ನಾನು ಮ್ಯಾನೇಜ್ ಮಾಡ್ತಿದ್ದೀನಿ ಎಂದು ಹೇಳಿದ್ದೆ. ಎಂಟುನೂರರಿಂದ ಒಂದು ಸಾವಿರ ಓಟಿಂದ ಗೆಲ್ತೀಯಾ ಅಂತ ನಾನು ಹೇಳಿದ್ದೆ. ಸಿದ್ದರಾಮಯ್ಯಗೂ ಕೂಡ ಹೇಳಿದ್ದೆ. ಕಡಿಮೆ ಅಂತರದಲ್ಲಿ ಗೆಲ್ತೀಯಾ ಅಂತಲೂ ಹೇಳಿದ್ದೆ. ಆದರೆ ಅದೇ ರೀತಿ ಫಲಿತಾಂಶ ಕೂಡ ಬಂತು. ಸಾವಿರದ ಆರುನೂರ ಮತಗಳಿಂದ ಸಿದ್ದರಾಮಯ್ಯ ಗೆದ್ದ. ಕೊನೆಗೆ ಸಿದ್ದರಾಮಯ್ಯ ಆರು ತಿಂಗಳ ನಂತರ ಆ ಸಾಲವನ್ನ ವಾಪಸ್ ಕೊಟ್ಟಿದ್ದಾನೆ ಎಂದು ಮೈಸೂರಿನಲ್ಲಿ ಮಾಜಿ ಸಚಿವ ಸಿಎಂ ಇಬ್ರಾಹಿಂ ಹೇಳಿಕೆಯನ್ನ ನೀಡಿದ್ದಾರೆ.
ಆಯ್ತು, ಸಿದ್ದರಾಮಯ್ಯ ಎರಡು ಸಲ ಆಯ್ತು, ಇನ್ ಎಷ್ಟು ಸಲ ಅದಾನು? ಸಿದ್ದರಾಮಯ್ಯ ಆದಿದ್ದು ಯಾರಿಂದ? ಹೋದ್ ಸಲ ಅವ್ನ ಎಲೆಕ್ಷನ್ ನಿಂತಾಗ ನಾ ಹೇಳ್ದೆ, ನೀನ್ ಬಾದಾಮಿಯಲ್ಲಿ ನಿಲ್ಲು, ಇಲ್ಲಿ ಸೋಲ್ತೀಯ. ನಾನೇ ಕರ್ಕೊಂಡು ಹೋಗಿ ಬಾದಾಮಿ ಚಿಮ್ಮನಕಟ್ಟಿ ಹೋಗಿ ಕೈ ಮುಗಿದೆ, ಯಾವಲ್ಲಿ ಸೋತ್ ಬಿಡ್ತಾನೆ, ನೀನು ಸೋತ್ರೆ ನಮ್ದೆಲ್ಲ ಕಷ್ಟ ಆಗತ್ತೆ, ಏನಾದ್ರು ಅವನು ಚಿಮ್ಮನಕಟ್ಟಿ ನನ್ನ ಜೊತೆಲಿ ನಿಂತರು ಇದ್ದವನು, ಎಲ್ಲರ್ಕಿಂತ ಸೀನಿಯರ್ ಅವನು. ಗುಂಡ್ರಾಯರ್ ಮಿನಿಸ್ಟರ್ ಆಗಿದ್ದಾಗ ನಾ ಮಿನಿಸ್ಟ್ರು, ಚಿಮ್ಮನಕಟ್ಟಿ ಮಿನಿಸ್ಟ್ರು. ಆಗ ಚಿಮ್ಮನಕಟ್ಟಿ ಒಪ್ಲಿಲ್ಲ. ಚಿಮ್ಮನಕಟ್ಟಿ ಹೆಂಡತಿ ಹೇಳ್ತು, ಇಲ್ಲ ಬಿಡು ಸಿದ್ದರಾಮಯ್ಯ ಬರ್ತಾನಂತೆ ಬರ್ಲಿ ಅಂತೇಳಿ. ಅವಾಗ ಸಿದ್ದರಾಮಯ್ಯ ಓ ಮೂವತ್ತು ಸಾವಿರ ಗೆಲ್ತೀನಿ. ಆ ಮುದ್ದೆ ಮುಂಡೆ ಮಾದೇವಪ್ಪ ಇತ್ತು ಪಕ್ಕದಲ್ಲಿ, ಅದು ಹೇಳ್ತು, ಇಲ್ಲ ಇಲ್ಲ ನಾನು ಅರವತ್ತು ಸಾವಿರ ಗೆಲ್ತೀನಿ, ಮುಂಡೆದೆ ನೀನೇ ಫಸ್ಟ್ ಸೋಲ್ತೀಯ ಅಲ್ಲಿ ಅಂತ. ಆ ರಿಸಲ್ಟ್ ಹಂಗೆ ಬಂತು. ಎಲೆಕ್ಷನ್ ಕೌಂಟಿಂಗ್ ನಡೀತಾ ಇದೆ. ಮಾರನೇ ದಿವಸ ಕೌಂಟಿಂಗು, ಸಿದ್ದರಾಮಯ್ಯ ಮನೆಯಲ್ಲರೂ ಸೇರವರೇ, ಗುಲಾಂ ನಬಿ ಆಜಾದು ಜನರಲ್ ಸೆಕ್ರೆಟರಿ. ನಾನು ಲೇಟಾಗಿ ಹೋದ್ರೆ ಟಿವಿಯಲ್ಲಿ ಬರ್ತಾ ಇದೆ, Siddaramaiah trailing behind twenty thousand, Mahadevappa out. Siddaramaiah ನನ್ನ ಕೈ ಮೇಲೆ ಕೈ ಇಟ್ಬಿಟ್ಟ, ನೀನು ಹೇಳ್ದಂಗೆ ಆಗ್ಬಿಡ್ತಾನೆ, ಬಾದಾಮಿ ಏನಾಗತ್ತೆ? ಇಲ್ಲ ಗೆಲ್ತೀಯ ತಡಿ. ಹತ್ತು ಸಾವಿರ ಲೀಡ್ ಇದ್ದಿದ್ದು ಸಾವಿರಕ್ಕೆ ಬಂದ್ಬಿಡ್ತು. ಸಿದ್ದರಾಮಯ್ಯ ಇಲ್ಲೂ ಹೋಗ್ತಾ ಇದೆಯಲ್ಲಯ್ಯ, ಇಲ್ಲ ಇಲ್ಲ ಎಂಟ್ನೂರು ಸಾವಿರದಿಂದ ನೀನು ಗೆಲ್ತೀಯ, ನಾನು ಮ್ಯಾನೇಜ್ ಮಾಡಿದ್ದೀನಿ. ಕೊನೆ ಚಿಮ್ಮನಕಟ್ಟಿ ಅಂತ ಒಬ್ಬ ಎಸ್ ಪಿ ಹತ್ರ ದುಡ್ಡು ಸಾಲ ತಗೊಂಡು ಮೂರು ಸಾವಿರ ಓಟ್ ಪರ್ಚೇಸ್ ಮಾಡಿದ್ವಿ ನಾವು. ಸೋಮಶೇಖರ್ ಅವರು ಹೇಳ್ತಾ ಇದ್ದೀನಿ, ನನಗೇನು ಹೆದರಿಕೆ ಇಲ್ಲ, ನಾನು ಬಹಿರಂಗ ರಾಜಾರೋಷ ಹೇಳ್ತಕ್ಕಂಥ ಇನ್ನು ಸಿದ್ದರಾಮಯ್ಯ ಎದುರಿಗೆ ಕುಂದಿರ್ಸ್ಕೊಂಡು ಭಾಷಣ ಮಾಡಿದ್ದೀನಿ, ನೀ ಹಿಂಗೆ ಮಾಡಿದ್ದ ಕಡೆ ಅಂತ ಹ್ಞೂ ಅಂತಾನೆ. ಆರು ತಿಂಗಳು ಆದ್ಮೇಲೆ ದುಡ್ಡು ಕೊಟ್ಟ ಅವನು.